ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಪುನಃ ಪ್ರಾರಂಭವಾಗುವ ಕೆಲಸ ನಿನಗೆ ಕಷ್ಟದಿಂದ ನಿವಾರಣೆಯನ್ನು ನೀಡುತ್ತದೆ. ನಿನಗೆ ಹೊಸ ಮತ್ತು ಉತ್ತಮವಾದ ದಾರಿಯನ್ನು ತೋರಿಸುತ್ತದೆ. ಮಗುವಿನ ಮನಸ್ಸಿನ ಹಾಗೆಯೇ ನಿನ್ನ ಮನಸ್ಸು. ನಿನ್ನ ಮನಸ್ಸಿಗೆ ನೆಮ್ಮದಿಯನ್ನು ತರುತ್ತೇನೆ. ಚಿಂತೆಗಳನ್ನು ಬಿಟ್ಟು ಮುಂದೆ ಬರುತ್ತಿರುವ ಒಳ್ಳೆಯ ದಿನಗಳನ್ನು ಸ್ವಾಗತಿಸಲು ಸಿದ್ಧವಾಗು. ನಿನ್ನ ಮನೆಗೆ ದೇವರು ದೇವತೆಗಳು ಪ್ರವೇಶಿಸಲಿದ್ದಾರೆ. ಆಶೀರ್ವಾದಗಳ ಮಳೆಯೇ ಸುರಿಯಲಿದೆ. ತಪ್ಪದೆ ತನ್ನ ಆಲೋಚನೆಗಳನ್ನು ಗಮನಿಸು. ಯಾರು ಹೇಗೆ ಎಂಬುದು ಮುಖ್ಯವಲ್ಲ, ನೀನು ಏನು ಮಾಡಲಿರುವೆ ಎಂಬುದೇ ಮುಖ್ಯ. ಜ್ಞಾನದ ಶಕ್ತಿ ನಿನ್ನಲ್ಲಿರುವಾಗ ಗೊಂದಲವೇಕೆ? ಆತ್ಮವಿಶ್ವಾಸ ನಿನ್ನ ಬಲವಾಗಿರುವಾಗ ಭಯವೇಕೆ? ನಿನ್ನಲ್ಲಿಯೇ ನಾನಿರುವಾಗ ನಿನಗೆ ಸಂದೇಹವೇಕೆ? ನೋವಿನಲ್ಲಿರುವವರಿಗೆ ಕರುಣೆಯನ್ನು ತೋರಿಸು. ಅವರು ಮಾಡಿದ ತಪ್ಪುಗಳ ಬಗ್ಗೆ ಮಾತನಾಡುವುದರಿಂದ ಪ್ರಯೋಜನವಿಲ್ಲ. ಅವರಿಗೆ ಅವರು ಮಾಡಿದ ತಪ್ಪಿನ ಅರಿವಿದೆ. ನಿನ್ನಿಂದಾದಷ್ಟು ಸಹಾಯವನ್ನು ಮಾಡಿ ಮೌನವಾಗಿರು. ಮಕ್ಕಳಿಗೆ ಅವರ ಹಿರಿಯರು ಮಾಡಿದ ತಪ್ಪುಗಳ ಬಗ್ಗೆ ಹೆಚ್ಚಾಗಿ ಮಾತನಾಡದೆ ಅದರಿಂದ ಅವರಿಗೆ ಸಿಗುವ ಪಾಠಗಳ ಬಗ್ಗೆ ಮಾತನಾಡು. ಸರಿಯಾದ ಸಲಹೆಯನ್ನು ನೀಡಿ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸು. ಸಕಾರಾತ್ಮಕತೆಯನ್ನು ಕಲಿಸು. ನನ್ನ ಮಗುವೇ, ನಿನ್ನ ಆಲೋಚನೆಗಳು ಒಳ್ಳೆಯದಾಗಿರಲಿ. ನಿನ್ನ ಆರೋಗ್ಯವು ಚೆನ್ನಾಗಿರುತ್ತದೆ. ನಿನಗೆ ಈ ಸಾಯಿಯಪ್ಪ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.